ನೋಡ್ರಿ, Congress ಇದೇ siddramaia ಪಾದಯಾತ್ರೆ ಮಾಡಿದ್ರು. ಬಳ್ಳಾರಿಗೆ ಹೋಗಿದ್ರಲ್ರಿ, ಬಳ್ಳಾರಿಗೆ ಹೋಗಿ ನಾವು ಅವ್ರನ್ನ ಜೈಲಿಗೆ ಹಾಕ್ತೀವಿ, ಹಂಗೆ ಮಾಡ್ತೀವಿ ಅಂತ ಏನೇನು ಹೇಳಿದ್ರು. ಇನ್ನೂವರೆಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ರು siddramaia. ಏನೂ ಮಾಡಲಿಲ್ಲ, ಯಾವುದೇ ಕ್ರಮ ತಗೊಲಿಲ್ಲ. ಮುಂದೆ ಅದು ಏನು ಎನ್ಕ್ವೈರಿ ಏನಾಯಿತು ಏನೂ ಅದ್ರದ್ದು ಏನೂ ಇನ್ನೂವರೆಗೆ ಗೊತ್ತಿಲ್ಲ. ಮತ್ತು ಅದೇ ಪಕ್ಷದ ಒಬ್ಬ ಹಿರಿಯ ಸಚಿವರು ಎಚ್ ಕೆ ಪಾಟೀಲ್ ಅಂದ್ರೆ ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಒಬ್ಬ ಸಚಿವರು ಮತ್ತು ಒಬ್ಬ ಕ್ರಿಯಾಶೀಲ ಒಳ್ಳೆಯ ಸಚಿವರವರು, ಸ್ವಲ್ಪ ಕಳಕಳಿ ಇದ್ದಂಥವ್ರು. ಅವರು ಇದನ್ನೆಲ್ಲ ಮನಸ್ಸಿಗೆ ನೋವಾಗಿ ಇವತ್ತು ಬರೆಯಂಥ ಪರಿಸ್ಥಿತಿ ಇವತ್ತು Congress ನಲ್ಲಿ ಬಂದದ. ಬಿ ಆರ್ ಪಾಟೀಲ್ ಆಳಂದವ್ರು ಅಂತರೂ ಅವ್ರಿಗೆ ಗೊತ್ತಿಲ್ಲಾರ್ದೆ 17 ಕೋಟಿ ರೂಪಾಯಿ ಅಲ್ಲಿ ತಂದಾರ ಅಂದ್ರೆ ಈ MLAಗಳ ಪರಿಸ್ಥಿತಿ ಏನೈತಿ, ಎಷ್ಟು ಚಿಂತಾಜನಕ ಐತಿ. ಇನ್ನು ವಿರೋಧ ಪಕ್ಷದವ್ರದ್ದು ಗತಿ ಏನು, ಆಡಳಿತ ಪಕ್ಷದವ್ರದ್ದೇ ಈ ಸ್ಥಿತಿ ಬಂದೈತಂದ್ರೆ Siddaramayyನವ್ರು ಕಿವಿ ಊದೋರು ಜಮೀರ್ ಅಹ್ಮದ್ ಖಾನ್, ಜಮೀರ್ ಅಹ್ಮದ್ ಖಾನ್ ಮಾತು ಅಟ್ಟೆ ಕೇಳಕತ್ತಾರೆ, ಸಾಬ್ರದ ಅಟ್ಟೆ ಕೇಳ್ತಾರೆ siddramaia. ಹಿಂದೂಗಳದು ಕೇಳೋದಿಲ್ಲ, ಸ್ವತಃ ಅವ್ರ ಸಮಾಜದ್ದು ಕೇಳಲಾಗ್ಯಾರ. ನನಗೆ ಸಂಶಯ ಬರ್ಲಾಕತ್ತೆ Siddaramayyನವ್ರು ಹಿಂಗ್ಯಾಕೆ ಸಾಬ್ರದೇ ಕೇಳಕತ್ತಾರ, ಏನು ಎಲ್ಲಿ ಏನು ಗದ್ದಲಾಗೈತೋ ಗೊತ್ತಿಲ್ಲ. ನಾನು ಹೇಳೋದು Siddaramayyನವ್ರಿಗೆ, ನಾ ಹೇಳಿನ ಮೊನ್ನೆ ವಿಧಾನಸಭಾದಾಗ ಹೇಳಿದೆ, ನೀವು ಮೊದಲಿನ siddramaia ಇಲ್ಲ, ಹಿಂದಿನ ಟರ್ಮ್ದಾಗಿ ಮುಖ್ಯಮಂತ್ರಿ ಇದ್ದಾಗಿನ siddramaia ನೀವು ಇಲ್ಲ, ನಿಮ್ಮಲ್ಲಿ ಒಂದು ರೀತಿ ಒಂದು ಕೆಟ್ಟ ಗುಂಪು ನಿಮ್ಗೆ ಸೇರಿ ನಿಮ್ಮನ್ನ ಹಾಳು ಮಾಡಕತ್ತಾರ. ಆದ್ರೆ ಅದಕ್ಕೆ ಹೇಳಿದ್ರೆ ಇಲ್ಲ ಯಾವೆಲ್ಲ ನಾ ಮೊದಲಿನ siddramaia ಹಂಗೆ ಹಿಂಗೆ ಅಂತ ಹೇಳಿದ್ರು. ಆ ದುರ್ದೈವನಂದ್ರೆ ಕರ್ನಾಟಕದಲ್ಲಿ ಇಡೀ congress ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಲಾಕತ್ತೈತಿ. ಯಾವುದೇ ಒಂದು ಕೆಲಸ ಮಂತ್ರಿಗಳೇ ನೇರವಾಗಿ ರೊಕ್ಕ ತೊಗೊಂಡು ಕೆಲಸ ಮಾಡಕತ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವಾಗ ಮಂತ್ರಿ ತೆಗಿತಾರನ್ನೋ ಭಯ, ಯಾವಾಗ ಈಗ ಏನಿದ್ರು ಮಾಡ್ಕೊಂಡು ಹೋಗ್ಬಿಡ್ಬೇಕು ಅನ್ನುವಂಥದ್ದು. ಹೀಗಾಗಿ BJP ಮ್ಯಾಗ ಆರೋಪ ಮಾಡ್ತಿದ್ರು 40% ಅಂತೇಳಿ, ಅದು ಇನ್ನೂವರೆಗೆ 40% ಪ್ರೂವ್ ಮಾಡ್ಲಿಕ್ಕಾಗಿಲ್ಲ. ಈ ಸರ್ಕಾರ ಬಂದು ಏನು ಮಾಡಿದ್ರಪ್ಪ 2 ವರ್ಷ? ನೀವೆಲ್ಲ ಕಡೆ ಬರೆದ್ರಿ, ಪೇ CM ಅಂತ ಬರೆದ್ರಿ, ಪೇ 40% ಮುಖ್ಯಮಂತ್ರಿಗಳು ಅಂತ ಹೇಳಿದ್ರಿ. ಈಗ ನೀವು ಬಂದ ಮ್ಯಾಗ ನೀವು ಏನು ಆ್ಯಕ್ಷನ್ ತೊಗೊಂಡ್ರಿ? 40%ದ್ದು ಪ್ರೂವ್ ಮಾಡಿದ್ರೆ ಇಲ್ಲ. ಕರೋನಾದ ಹೇಳಿದ್ರಿ, ಇದೇ ಎಚ್ ಕೆ ಪಾಟೀಲ್ರು ಹೇಳಿದ್ರು ಕರೋನಾದಾಗ ಭಾರಿ ಭ್ರಷ್ಟಾಚಾರ ಆಗೈತಿ, ಒಂದು ಸಣ್ಣ ಇಂಜೆಕ್ಷನ್ 1800 ಅಂತ ಹೇಳಿ ಟೆಂಡರ್ನ ಕರೀತಾರೆ, ಮರುದಿವಸ ಕ್ಯಾನ್ಸಲ್ ಮಾಡಿ 4000 ರೂಪಾಯಿ ಕರೆದಾರ್ತ ಅವರೇ ವರದಿ ಕೊಟ್ಟಾರ. ಅದರದ್ದು ತನಿಖೆ ಆಗಲಿಲ್ಲ. ಯಾವುದೇ ತನಿಖೆಗಳನ್ನು ಮಾಡ್ಕೊಲಾರ್ದೇ ಇವರು ಹಿಂದಿನ ಕೆಲವೊಂದು ರಾಜಕಾರಣಿಗಳು ಕೂಡ ಅಡ್ಜಸ್ಟ್ ಆಗಿ ಕರ್ನಾಟಕವನ್ನು ಲೂಟಿ ಮಾಡ್ತಾರೆ. ನೀವು ಬಂದಾಗ ನೀವು ಲೂಟಿ ಮಾಡಿರಿ, ನಾವು ಬಂದಾಗ ನಾವು ಲೂಟಿ ಮಾಡ್ತೀವಿ. ಈ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡಂಗೆ ಅದಾರೆ ಈ Congress ನ ನಾಯಕರುಗಳು. ಮತ್ತು siddramaia ಕಂಟ್ರೋಲ್ನಾಗ ಯಾರೂ ಇಲ್ಲ, MLAಗಳಿಲ್ಲ, MLA ಹೇಳ್ತಾನೋ ಯಾವನೋ ರಾಮನಗರದ MLA, ಅದು ಯಾವುದೋ ದೇವರ ಆಣೆ ಮಾಡಿ ಇನ್ನು 2 ತಿಂಗಳ dkshivakumar ಮುಖ್ಯಮಂತ್ರಿ ಆಗ್ತಾನಂತಾರೆ. ತಾವೊಬ್ಬ ಮುಸ್ಲಿಮ್ ಆಗಿ ನಮ್ಮ ದೇವ್ರ ಮ್ಯಾಗ ಯಾಕೆ ಆಣೆ ಮಾಡ್ತಾನವ? ತಮ್ಮ ಅಲ್ಲಂದು ಪಲ್ಲಂದು ಮಾಡ್ಲವ, ಅಲ್ಲಿ ಯಾವ ದರ್ಗಾ ಅದ ಅದನ್ನು ಮುಟ್ಟಿ ಹೇಳಿ, ನಮ್ಮ ದೇವ್ರನ್ನ ಯಾಕೆ ಮಲಿನ ಮಾಡ್ತಾನವ? ಅಂದ್ರೆ siddramaia ತೆಗಿಬೇಕಂತೇಳಿ ದೊಡ್ಡ ಒಂದು ಗ್ಯಾಂಗ್ ತಯಾರಾಗಿದೆ. ಇನ್ನೊಂದು ಗ್ಯಾಂಗು siddramaia ಉಳಿಸ್ಬೇಕಂತಿದೆ. ಇವ್ರು ಇಬ್ಬರು ಜಗಳ ಆಡಕತ್ತಾರ ಹೊರತು ಅಭಿವೃದ್ಧಿ ಅಂತ ಏನೂ ಇಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಬಿಟ್ಟರೆ ಏನು ಡೆವಲಪ್ಮೆಂಟ್ ನಡೆದತ್ತೆ ಹೇಳ್ರಿ ಕರ್ನಾಟಕ. ನೋಡ್ರಿ, Congress ಇದೇ siddramaia ಪಾದಯಾತ್ರೆ ಮಾಡಿದ್ರು, ಬಳ್ಳಾರಿಗೆ ಹೋಗಿದ್ರಲ್ರಿ. ಬಳ್ಳಾರಿಗೆ ಹೋಗಿ ನಾವು ಅವ್ರನ್ನ ಜೈಲಿಗೆ ಹಾಕ್ತೀವಿ, ಹಂಗೆ ಮಾಡ್ತೀವಿ ಅಂತ ಏನೇನು ಹೇಳಿದ್ರು. ಇನ್ನೂವರೆಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ರು siddramaia. ಏನೂ ಮಾಡಲಿಲ್ಲ, ಯಾವುದೇ ಕ್ರಮ ತಗೊಲಿಲ್ಲ. ಮುಂದೆ ಅದು ಏನು ಎನ್ಕ್ವೈರಿ ಏನಾಯಿತು ಏನೂ ಅದ್ರದ್ದು ಏನೂ ಇನ್ನೂವರೆಗೆ ಗೊತ್ತಿಲ್ಲ. ಮತ್ತು ಅದೇ ಪಕ್ಷದ ಒಬ್ಬ ಹಿರಿಯ ಸಚಿವರು HK Patil ಅಂದ್ರೆ ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಒಬ್ಬ ಸಚಿವರು ಮತ್ತು ಒಬ್ಬ ಕ್ರಿಯಾಶೀಲ ಒಳ್ಳೆಯ ಸಚಿವರವರು, ಸ್ವಲ್ಪ ಕಳಕಳಿ ಇದ್ದಂಥವ್ರು. ಅವರು ಇದನ್ನೆಲ್ಲ ಮನಸ್ಸಿಗೆ ನೋವಾಗಿ ಇವತ್ತು ಬರೆಯಂಥ ಪರಿಸ್ಥಿತಿ ಇವತ್ತು Congress ನಲ್ಲಿ ಬಂದದ. BR Patil ಆಳಂದವ್ರು ಅಂತರೂ ಅವ್ರಿಗೆ ಗೊತ್ತಿಲ್ಲಾರ್ದೆ 17 ಕೋಟಿ ರೂಪಾಯಿ ಅಲ್ಲಿ ತಂದಾರ ಅಂದ್ರೆ ಈ MLAಗಳ ಪರಿಸ್ಥಿತಿ ಏನೈತಿ, ಎಷ್ಟು ಚಿಂತಾಜನಕ ಐತಿ. ಇನ್ನು ವಿರೋಧ ಪಕ್ಷದವ್ರದ್ದು ಗತಿ ಏನು, ಆಡಳಿತ ಪಕ್ಷದವ್ರದ್ದೇ ಈ ಸ್ಥಿತಿ ಬಂದತಂದ್ರೆ siddramaia ಕಿವಿ ಊದೋರು ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಮಾತು ಅಟ್ಟೆ ಕೇಳಕತ್ತಾರೆ, ಸಾಬ್ರದ ಅಟ್ಟೆ ಕೇಳ್ತಾರೆ siddramaia. ಹಿಂದೂಗಳದು ಕೇಳೋದಿಲ್ಲ, ಸ್ವತಃ ಅವ್ರ ಸಮಾಜದ್ದು ಕೇಳಲಾಗ್ಯಾರ. ನನಗೆ ಸಂಶಯ ಬರ್ಲಾಕತ್ತೆ siddramaia ಹಿಂಗ್ಯಾಕೆ ಸಾಬ್ರದೇ ಕೇಳಕತ್ತಾರ, ಏನು ಎಲ್ಲಿ ಏನು ಗದ್ದಲಾಗೈತೋ ಗೊತ್ತಿಲ್ಲ. ನಾನು ಹೇಳೋದು siddramaia, ನಾ ಹೇಳಿನ ಮೊನ್ನೆ ವಿಧಾನಸಭಾದಾಗ ಹೇಳಿದೆ, ನೀವು ಮೊದಲಿನ siddramaia ಇಲ್ಲ, ಹಿಂದಿನ ಟರ್ಮ್ದಾಗಿ ಮುಖ್ಯಮಂತ್ರಿ ಇದ್ದಾಗಿನ siddramaia ನೀವು ಇಲ್ಲ, ನಿಮ್ಮಲ್ಲಿ ಒಂದು ರೀತಿ ಒಂದು ಕೆಟ್ಟ ಗುಂಪು ನಿಮ್ಗೆ ಸೇರಿ ನಿಮ್ಮನ್ನ ಹಾಳು ಮಾಡಕತ್ತಾರ. ಆದ್ರೆ ಅದಕ್ಕೆ ಹೇಳಿದ್ರು, ಏ ಇಲ್ಲ ಯಾವೆಲ್ಲ ನಾ ಮೊದಲಿನ siddramaia ಹಂಗೆ ಹಿಂಗೆ ಅಂತ ಹೇಳಿದ್ರು. ಆ ದುರ್ದೈವನಂದ್ರೆ ಕರ್ನಾಟಕದಲ್ಲಿ ಇಡೀ congress ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಲಾಕತ್ತೈತಿ. ಯಾವುದೇ ಒಂದು ಕೆಲಸ ಮಂತ್ರಿಗಳೇ ನೇರವಾಗಿ ರೊಕ್ಕ ತೊಗೊಂಡು ಕೆಲಸ ಮಾಡಕತ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವಾಗ ಮಂತ್ರಿ ತೆಗಿತಾರನ್ನೋ ಭಯ, ಯಾವಾಗ ಈಗ ಏನಿದ್ರು ಮಾಡ್ಕೊಂಡು ಹೋಗ್ಬಿಡ್ಬೇಕು ಅನ್ನುವಂಥದ್ದು. ಹೀಗಾಗಿ BJP ಮ್ಯಾಗ ಆರೋಪ ಮಾಡ್ತಿದ್ರು 40% ಅಂತೇಳಿ, ಅದು ಇನ್ನೂವರೆಗೆ 40% ಪ್ರೂವ್ ಮಾಡ್ಲಿಕ್ಕಾಗಿಲ್ಲ. ಈ ಸರ್ಕಾರ ಬಂದು ಏನು ಮಾಡಿದ್ರಪ್ಪ 2 ವರ್ಷ? ನೀವೆಲ್ಲ ಕಡೆ ಬರೆದ್ರಿ, ಪೇ CM ಅಂತ ಬರೆದ್ರಿ, ಪೇ 40% ಮುಖ್ಯಮಂತ್ರಿಗಳು ಅಂತ ಹೇಳಿದ್ರಿ. ಈಗ ನೀವು ಬಂದ ಮ್ಯಾಗ ನೀವು ಏನು ಆ್ಯಕ್ಷನ್ ತೊಗೊಂಡ್ರಿ? 40%ದ್ದು ಪ್ರೂವ್ ಮಾಡಿದ್ರೆ ಇಲ್ಲ. ಕರೋನಾದ ಹೇಳಿದ್ರಿ, ಇದೇ HK ಪಾಟೀಲ್ರು ಹೇಳಿದ್ರು ಕರೋನಾದಾಗ ಭಾರಿ ಭ್ರಷ್ಟಾಚಾರ ಆಗೈತಿ, ಒಂದು ಸಣ್ಣ ಇಂಜೆಕ್ಷನ್ 1800 ಅಂತೇಳಿ ಟೆಂಡರ್ನ ಕರೀತಾರೆ, ಮರುದಿವಸ ಕ್ಯಾನ್ಸಲ್ ಮಾಡಿ 4000 ರೂಪಾಯಿ ಕರೆದಾರ್ತ ಅವರೇ ವರದಿ ಕೊಟ್ಟಾರ, ಅದರದ್ದು ತನಿಖೆ ಆಗಲಿಲ್ಲ.
ಯಾವುದೇ ತನಿಖೆಗಳನ್ನು ಮಾಡ್ಕೊಲಾರ್ದೇ ಇವರು ಹಿಂದಿನ ಕೆಲವೊಂದು ರಾಜಕಾರಣಿಗಳು ಕೂಡ ಅಡ್ಜಸ್ಟ್ ಆಗಿ ಕರ್ನಾಟಕವನ್ನು ಲೂಟಿ ಮಾಡ್ತಾರೆ. ನೀವು ಬಂದಾಗ ನೀವು ಲೂಟಿ ಮಾಡಿರಿ, ನಾವು ಬಂದಾಗ ನಾವು ಲೂಟಿ ಮಾಡ್ತೀವಿ. ಈ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡಂಗೆ ಅದಾರೆ ಈ congress ನ ನಾಯಕರುಗಳು. ಮತ್ತು siddramaia ಕಂಟ್ರೋಲ್ನಾಗ ಯಾರೂ ಇಲ್ಲ, MLAಗಳಿಲ್ಲ. MLA ಹೇಳ್ತಾನೋ ಯಾವನೋ ರಾಮನಗರದ MLA, ಅದು ಯಾವುದೋ ದೇವರ ಆಣೆ ಮಾಡಿ ಇನ್ನು 2 ತಿಂಗಳ dkshivakumar ಮುಖ್ಯಮಂತ್ರಿ ಆಗ್ತಾ ಅಂತಾರೆ. ತಾವೊಬ್ಬ ಮುಸ್ಲಿಮ್ ಆಗಿ ನಮ್ಮ ದೇವ್ರ ಮ್ಯಾಗ ಯಾಕೆ ಆಣೆ ಮಾಡ್ತಾನವ? ತಮ್ಮ ಅಲ್ಲಂದು ಪಲ್ಲಂದು ಮಾಡ್ಲವ, ಅಲ್ಲಿ ಯಾವ ದರ್ಗಾ ಅದ ಅದನ್ನು ಮುಟ್ಟಿ ಹೇಳಿ, ನಮ್ಮ ದೇವ್ರನ್ನ ಯಾಕೆ ಮಲಿನ ಮಾಡ್ತಾನವ? ಅಂದ್ರೆ siddramaia ತೆಗಿಬೇಕಂತೇಳಿ ದೊಡ್ಡ ಒಂದು ಗ್ಯಾಂಗ್ ತಯಾರಾಗಿದೆ. ಇನ್ನೊಂದು ಗ್ಯಾಂಗು siddramaia ಉಳಿಸ್ಬೇಕಂತಿದೆ. ಇವ್ರು ಇಬ್ಬರು ಜಗಳ ಆಡಕತ್ತಾರ ಹೊರತು ಅಭಿವೃದ್ಧಿ ಅಂತ ಏನಿಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಬಿಟ್ಟರೆ ಏನು ಡೆವಲಪ್ಮೆಂಟ್ ನಡೆದತ್ತೆ ಹೇಳ್ರಿ ಕರ್ನಾಟಕ.